ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಕೋಕಿಲ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. I hope ನೀವು ಎಲ್ಲರೂ ಚೆನ್ನಾಗಿರ್ತೀರ ಅಂತ ಅಂದ್ಕೊಳ್ತಿದ್ದೀನಿ. ಮನೆ ಚಿಕ್ಕದಾದರೂ ಕೆಲಸ ಭಾಳ ಅನ್ನೋ ಹಾಗೆ ಇರೋದು 8 ಜನ, ಅದರಲ್ಲಿ 2 ಹಾಫ್ ಟಿಕೆಟು. ಆದ್ರೂ ಸ್ವಲ್ಪ ಏನೂ ಕೆಲಸ ಇರೋದಿಲ್ಲ ಕಣ್ರಿ. ನನ್ನ ಕೇಳಿದರೆ ಮಾತ್ರ ಕಾಲಗಳಲ್ಲಿ ಈ ಒಂದು ಚಳಿಗಾಲ ಚೆನ್ನಾಗಿರುತ್ತೆ. ಎಷ್ಟು ಚಳಿ ಆದ್ರೂ ಇದೇ ಬೆಟರು ಅನಿಸುತ್ತೆ ಚಳಿಗಾಲ. ಯಾಕಪ್ಪ ಚಳಿಗಾಲ ಬೆಟ್ರು ಅಂತ ಹೇಳೋದಾದರೆ, ಈ ಒಂದು ಕಾಲದಲ್ಲಿ ಮಾತ್ರ ಅಡುಗೆ ಆದ ತಕ್ಷಣ ಊಟ ಮಾಡಿಬಿಡ್ತೀವಿ, ಹಾಗೆ ಹೊರಗಡೆ ಸುತ್ತಾಡೋದನ್ನು ಕಮ್ಮಿ ಮಾಡ್ತೀವಿ. ಎಲ್ಲಾದರೂ ಕೆಲ್ಸಕ್ಕೆ ಹೋದರೆ ರಾತ್ರಿ ಅಷ್ಟೊತ್ತಿಗೆ ಮನೆಗೆ ಬಂದು ಸೇರ್ಕೋತೀವಿ. ರಾತ್ರಿನೂ ಇಲ್ಲ, 6 ಗಂಟೆ 7 ಗಂಟೆ ಅಷ್ಟೊತ್ತಿಗೆ ಮನೆಗೆ ಬಂದುಬಿಡ್ತೀವಿ. ಅದೇ ಪಕ್ಷಿಗಳು ಗೂಡಿಗೆ ಸೇರೋ ಹಾಗೆ ನಾವು ಮನೆಗೆ ಬಂದು ಸೇರ್ಕೊಬಿಡ್ತೀವಿ. ಮತ್ತು ಎಲ್ಲರೂ ಮೈ ತುಂಬ ಬಟ್ಟೆ ಹಾಕ್ಕೊಳ್ಳೋ ರೀತಿ ಮಾಡುತ್ತೆ ಈ ಚಳಿಗಾಲ. ನೋಡಿ ಹೇಗಿದೆ ವಿಪರ್ಯಾಸ, ನಮ್ಮನ್ನು ಎಷ್ಟು ಚೇಂಜ್ ಮಾಡುತ್ತೆ ಈ ಚಳಿಗಾಲ ಅಲ್ವಾ? ಆದ್ರೂ ಸ್ವಲ್ಪ ಹೆಣ್ಮಕ್ಳಿಗೆ ಬೆಳಗ್ಗೆ ಎದ್ದು ಕೆಲಸ ಮಾಡ್ಕೊಳ್ಳೋಕ್ಕೆ ಕಷ್ಟ ಆಗುತ್ತೆ ಕಣ್ರಿ, ಅಷ್ಟೇ. ಕಷ್ಟ ಆದ್ರೂ ನಾವು ಇಷ್ಟಪಟ್ಟೆ ಮಾಡೋದು ಕಣ್ರಿ ಕೆಲಸ. ಏನೇ ಆಗಲಿ ಮನೆ ಕೆಲಸ ಅನ್ನೋದು ನಾವು ಎಷ್ಟು ಇಷ್ಟಪಡ್ತೀವೋ ಅಷ್ಟು ನೀಟಾಗಿ ಕೆಲಸ ಆಗಿಬಿಡುತ್ತೆ. ಸೊ ನಾವು ಹೆಣ್ಮಕ್ಳು ಏನಿದೀವೋ ಕಷ್ಟ ಅಂತ ಮನಸ್ಸಲ್ಲಿ ಅನಿಸುತ್ತಷ್ಟೇ ನಮಗೆ, ನಾವು ಮಾಡೋದು ಇಷ್ಟಪಟ್ಟೆ ಕೆಲಸ ಮಾಡೋದು. ಆದರೂ ನಮಗೆ ಬೇರೆಯವರು ನಮ್ಮ ಕೆಲಸ ಬೇರೆಯವ್ರು ಮಾಡಿದರೆ ನಮ್ಗೆ ಸಮಾಧಾನ ಇರಲ್ಲ ಅಲ್ವಾ? ನಮ್ಮ ಕೆಲಸ ನಾವೇ ಮಾಡ್ಕೊಂಡ್ರೇ ಚೆಂದ ಅಲ್ವಾ? ಸೊ ಇಷ್ಟಪಟ್ಟು ನಮ್ಮ ಕೆಲಸ ನಾವೇ ಮಾಡಿಕೊಂಡ್ರೆ ಎಲ್ಲ ನೀಟಾಗಿ ಆಗ್ಬಿಡುತ್ತೆ. ಸೊ ಇವತ್ತು ಶುಕ್ರವಾರ ಫ್ರೆಂಡ್ಸ್, ನಾನು ಶುಕ್ರವಾರ ಶೂಟ್ ಮಾಡಿರೋದು ಈ ವಿಡಿಯೋನ. ಸ್ವಲ್ಪ ಬೇಗನೆ ಎದ್ದೆ, ಶುಕ್ರವಾರ ಆಗಲೇ 5:30 ಆಗಿತ್ತು. ಎದ್ದೆ, ಹೊರಗಡೆ ಎಲ್ಲ ಕಸ ಹೊಡೆದೆ. ಫಸ್ಟ್ ಅಜಾರ್ ಕೆಳಗೆಲ್ಲ ಕಸ ಹೊಡೆದು ಮತ್ತು ಅಂಗಳ ಎಲ್ಲ ಕಸ ಹೊಡೆದೆ. ನಮ್ಗೆ ಅಂಗಳ ಇಲ್ಲ, ದಾರಿನೇ ಅಂಗಳ ಮಾಡ್ಕೊಬಿಟ್ಟಿದ್ದೀವಿ. ಎಲ್ಲ ಹೊರಗಡೆ ಎಲ್ಲ ಕಸ ಹೊಡ್ಕೊಂಡೆ. ಕಸ ಹೊಡ್ಕೊಂಡು ಆಮೇಲೆ ನೀರು ಹಾಕ್ಕೊಂಡೆ. ನೀರು ಹಾಕ್ಕೊಂಡು ಆಮೇಲೆ ಮೆಟ್ಲೆಲ್ಲ ತೊಳ್ಕೊಂಡೆ. ಫಸ್ಟು ನಮ್ಮ ಚಾರ್ಲಿನ ಕಟ್ಟಾಕ್ತೀವಲ್ಲ ಅಲ್ಲಿ, ಅದಕ್ಕೆ ಸ್ವಲ್ಪ ಮೆಟ್ಲು ತೊಳ್ಕೊಂಡೆ. ಡಸ್ಟ್ ಎಲ್ಲ ಭಾಳ ಬರುತ್ತೆ ಧೂಳು ಒಳಗಡೆ, ಅದಕ್ಕೆ ಸೊ ಬೆಳಗ್ಗೆ ಸಾಯಂಕಾಲ 2 ಟೈಮ್ಸ್ ನಾನು ನೀರು ಹಾಕ್ತಿರ್ತೀನಿ ಹೊರಗಡೆ. ಮತ್ತು ನಮ್ಮ ಮನೆ ಮುಂದೆನೇ ಗಿಡ ಇದೆ ಅಂತ ಹೇಳಿದ್ನಲ್ಲ ನಿನ್ನೆ ವೀಡಿಯೋದಲ್ಲಿ. ಸೊ ಅಲ್ಲೇ ಹೂವು ಕಿತ್ಕೊಬಂದೆ. ಕಿತ್ಕೊಬಂದು ನಿನ್ನೆ ಮುಡ್ಸಿದ್ನ ತುಳಸಿ ಗಿಡಕ್ಕೂ ಆ ಹೂವು ತೆಗ್ದಾಕಿ ಮತ್ತೆ ಹೊಸ್ದಾಗಿ ಈಗ ಕಿತ್ಕೊಬಂದಿರೋ ಹೂವು ಮುಡಿಸಿದ್ದೆ. ಮುಡಿಸಿ ಹಾಗೆ ಬಾಗಿಲೂ ತೊಳ್ಕೊಂಡಿದ್ದೆ ಆಗಲೇ ಆಲ್ರೆಡಿ. ಬಾಗಿಲಿಗೂ ಇಟ್ಟೆ ಹೂವನ್ನ ಇಟ್ಟು ಇನ್ನು ಹೊರಗಡೆ ಕೆಲಸ ಆದಂಗೆ ಫ್ರೆಂಡ್ಸ್. ಹೊರಗಡೆ ಕೆಲಸ ಮುಗಿಸ್ಕೊಂಡು ಒಳಗಡೆ ಬಂದೆ. ಒಳಗಡೆ ಬಂದ ತಕ್ಷಣ ಯುದ್ಧಕ್ಕೆ ಸಿದ್ಧನಾ ಮಿತ್ರ ಅನ್ನೋ ಹಾಗೆ ಇನ್ನು ನಾವು ಯುದ್ಧಕ್ಕೆ ಸಿದ್ಧ ಆಗಬೇಕು. ಅಡುಗೆ ರೂಮ್ ಒಳಗಡೆ ಬಂದರೆ ಯುದ್ಧನೇ ಮಾಡೋ ಹಾಗೇ ಆಗೋದು ನಮಗೆ. ಸೊ ಹಾಗೆ ಅದಕ್ಕೆ ಹಾಗೆ ಹೇಳಿದೆ. ಆಗಲೇ ಅಜ್ಜಿನೂ ಟೀ ಮಾಡಿಕೊಂಡು ಕುಡಿದು ಆಗಲೇ ತಾತೈಗೂ ತಗೊಂಡೋದ್ರು ಆ ಕಡೆ ಮನೆ ಹತ್ರ. ಸೊ ಫಸ್ಟ್ ನಮ್ಮ ಅಜ್ಜಿಗೆ ಎದ್ದ ತಕ್ಷಣ ಟೀ ಬೇಕಣ್ರಿ, ಕಾಫಿ ಇಲ್ಲ ಟೀ ಎರಡರಲ್ಲಿ ಒಂದು ಇರಲೇಬೇಕು. ಅವ್ರಿಗೆ ಊಟ ಬಿಡು ಅಂತಂದ್ರೂ ಬಿಡ್ತಾರೆ ಒಂದು ಟೈಮಲ್ಲಿ, ಕಾಫಿ ಟೀ ಮಾತ್ರ ಬಿಡಲ್ಲ ಅಂತಾರೆ ಅವರು. ಅಷ್ಟು ಕಾಫಿ ಟೀಗೆ ಅಡಿಕ್ಟ್ ಆಗಿಬಿಟ್ಟಿದ್ದಾರೆ ಅವರು.
ನಾವು ತುಂಬಾ ಪ್ರಯತ್ನ ಪಟ್ವಿ ಟೀ ಕಾಫಿ ಬಿಡಿಸ್ಬೇಕು ಅಂತ, ಆದರೆ ಆಗಲಿಲ್ಲ. ಏನು ಮಾಡೋಣ, ನಮ್ಮ ಮಾತೇ ಕೇಳಲ್ಲ ನಮ್ಮ ಅಜ್ಜಿಯವರು. ಈ ಮಧ್ಯೆ ಸ್ವಲ್ಪ ಆದಷ್ಟು ಕಂಟ್ರೋಲ್ ಮಾಡಿದ್ದೀವಿ ಟೀನ ಕಾಫಿನ ಕೊಡೋದು. ನಮ್ಮ ಅಜ್ಜಿಯವರು ಕಾಫಿ ಟೀಗೆ ಎಷ್ಟು ಅಡಿಕ್ಟ್ ಆಗಿಬಿಟ್ಟಿದ್ದಾರೆ ಅಂತ ಹೇಳೋದಾದರೆ, ಅವರು ಬೆಳಗ್ಗೆ ಈಗ ಎದ್ದ ತಕ್ಷಣ 5:30ಗೆ ಕಾಫಿ ಕುಡಿತಾರಾ, ಕಾಫಿ ಕುಡಿದು ಟೀ ಹೂವು ಬಿಡ್ಸೋಕೆ ಹೋಗ್ತಾರೆ. ಹೂ ಬಿಡಿಸ್ಕೊಬಂದು ಮತ್ತೆ 7-8 ಗಂಟೆಗೆ ಬರ್ತೀವಿ ಹೂ ಬಿಡಿಸ್ಕೊಂಡು. ಆ 8 ಗಂಟೆಗೆ ಬಂದ ತಕ್ಷಣ ಮತ್ತೊಂದು ಸತಿ ಕುಡಿತಾರೆ. ಮತ್ತು 8:30 ಅಷ್ಟೊತ್ತಿಗೆ ಇನ್ನೊಂದು ಸತಿ, ಮತ್ತು ಇನ್ನೊಂದು ಅರ್ಧ ಗಂಟೆ ಬಿಟ್ಟು ಇನ್ನೊಂದು ಸತಿ ಕುಡಿತಾರೆ. ನೀವು ಕೇಳ್ಬೋದು, ಊಟ ಯಾವಾಗ ಮಾಡ್ತಾರೆ ಅವರು ಈ ಥರ ಟೀ ಕುಡ್ಕೊಂಡೇ ಇದ್ದರೆ ಅಂತ. ಅವ್ರು ಊಟ ಮಾಡ್ತಾರೆ ರೀ, ಯಾವಾಗ ಮಾಡ್ತಾರೆ ಗೊತ್ತಾ? 1, 1:30 ಆಗುತ್ತೆ ಅವ್ರು ಊಟ ಮಾಡೋ ಅಷ್ಟೊತ್ತಿಗೆ. ಅಷ್ಟೊತ್ತು ತನಕ ಊಟ ಮಾಡಲ್ಲ ಅವರು. ನೀವು ಕೇಳ್ಬೋದು, ಬೆಳಗ್ಗೆ ಊಟ ಮಾಡಿರ್ತಾರೆ ಮಧ್ಯಾಹ್ನದ ಊಟ ಮಾಡ್ತಾರೇನೋ ಅಂತ. ಅಲ್ಲ ಕಣ್ರಿ, ಬೆಳಿಗ್ಗೆ ಊಟನೇ ಮಧ್ಯಾಹ್ನಕ್ಕೆ ಮಾಡ್ತಾರೆ ಅವರು. ಅಂದರೆ 1 ಗಂಟೆ 1:30 ಆಗುತ್ತೆ, ಅಲ್ಲಿವರೆಗೂ ಅವ್ರು ಊಟ ಮಾಡಲ್ಲ. ಯಾಕಂದರೆ ಬೆಳಗ್ಗೆ ಎಲ್ಲಿದ್ದ 10 ಗಂಟೆ ತನಕ ಮೇಲೆ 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 ಟೀ ಕುಡ್ದಿರ್ತಾರೆ, ಹೊಟ್ಟೆ ಹಸಿಯಲ್ಲ. ಹೆಂಗೆ ಹೊಟ್ಟೆ ಹೆಂಗೆ ಹಸಿತತೆ ಹೇಳ್ರಿ ಟೀ ಕುಡಿದ್ರೆ ಬೇರೆ. ನೀವು ಕೇಳ್ಬೋದು, ಇಷ್ಟು ಟೀ ಕುಡಿತಾರಲ್ವ, ಏನು ಹೆಲ್ತ್ ಇಶ್ಯೂಸ್ ಆಗಿಲ್ವಾ ಅಂತ. ಖಂಡಿತ ಆಗಿದೆ ಕಣ್ರಿ, ನಮ್ಮ ಅಜ್ಜಿಯವ್ರಿಗೆ ತುಂಬ ಹೆಲ್ತ್ ಇಶ್ಯೂಸ್ ಆಗಿದೆ ಈ ಟೀ ಕಾಫಿ ಭಾಳ ಕುಡಿಯೋದ್ರಿಂದ. ನಾವು ಹಾಸ್ಪಿಟಲ್ಗೆ ತೋರಿಸಿದ್ವಿ. ತೋರಿಸ್ದಾಗ ಅವರು ಡಾಕ್ಟ್ರು ಹೇಳಿದರು ಟೀ ಕಾಫಿ ಪೂರ್ತಿ ಬಿಟ್ಬಿಡಬೇಕು ಅಂತಂತ. ಆದರೆ ನಮ್ಮ ಅಜ್ಜಿ ಅಷ್ಟು ಅಡಿಕ್ಟ್ ಆಗಿಬಿಟ್ಟಿದ್ದಾರಂದರೆ ಟೀ ಕಾಫಿ ಬಿಡೋಕ್ಕೆ ಆಗಲ್ಲ ಅನ್ನೋ ಅಷ್ಟರ ಮಟ್ಟಿಗೆ ಅಡಿಕ್ಟ್ ಆಗಿಬಿಟ್ಟಿದ್ರು. ಸೊ ಒಂದೇ ಸತಿ ನಾವು ಏನಾನ ಅಭ್ಯಾಸನ ಬಿಡಿಸ್ಬೇಕಂದ್ರೆ ಆಗಲ್ಲಲ್ವ ಅವರಿಗೆ. ಸೊ ಅದಕ್ಕಾಗಿ 2 ಟೈಮ್ಸ್ ಕೊಡ್ತಿದ್ವಿ ಆಗ ಹುಷಾರಿಲ್ದಾಗ. ಬೆಳಿಗ್ಗೆ ಮತ್ತು ಸಾಯಂಕಾಲದ ಹೊತ್ತು 2 ಟೈಮ್ಸ್ ಕೊಡ್ತಿದ್ವಿ. ಹುಷಾರಿಲ್ದಾಗ ಮಾತ್ರ 2 ಟೈಮ್ಸ್ ಕೊಟ್ವಿ. ಹಾಗೆ ಮತ್ತೆ ಹುಷಾರಾದಮೇಲೆ ಅದೇ ರಾಗ ಅದೇ ತಾಳ ಅನ್ನೋಂಗೆ ಮಾಡಿಬಿಟ್ಲು ನಮ್ಮ ಅಜ್ಜಿನ. ಈಗಲೂ ಸ್ವಲ್ಪ ಈಗ ಬೆಟರ್, ಸ್ವಲ್ಪ ಕಂಟ್ರೋಲ್ ಮಾಡಿದ್ದೀವಿ. ನಾವು ಬೆಳಗ್ಗೆ ಸ್ವಲ್ಪ ಮಾಡಿಬಿಡ್ತೀವಿ ಟೀ, ಭಾಳ ಮಾಡಬೇಡ ಅಂತ ಹೇಳ್ಬಿಟ್ಟಿದ್ದಾರೆ ನಮ್ಮ ಯಜಮಾನ್ರು. ಭಾಳ ಇದ್ಬಿಟ್ರೆ ಬಿಸಿ ಮಾಡ್ಕೊಂಡು ಕುಡಿ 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 ಕುಡಿಯೋದೇ ಕತೆ ಆಗಿಬಿಡುತ್ತೆ. ಸೊ ಅದಕ್ಕೆ ಸ್ವಲ್ಪ ಮಾಡು ಬೆಳಗ್ಗೆ ಹೊತ್ತು ಟೀ ಅಂತ ಹೇಳಿದ್ದಾರೆ. ಎಲ್ಲರೂ ಕುಡಿದ್ಮೇಲೆ ಒಂದು ಸ್ವಲ್ಪ ಉಳಿಯುತ್ತಲ್ವ, ಹೂ ಬಿಡಿಸ್ಕೊಬಂದು ಒಂದು ಸ್ವಲ್ಪ ಹೊತ್ತು ಕುಡಿದು ಒಂದು ಸ್ವಲ್ಪ ಸುಮ್ಮನೆ ಆಗಿಬಿಡ್ತಾರೆ. ಈಗ 11 ಗಂಟೆ 11:30ಗೆ ಊಟ ಮಾಡಿಬಿಡ್ತಾರೆ. ಸೊ ಹಾಗಾಗಿ ಈಗ ಅವ್ರದ್ದು ಹೆಲ್ತೂ ಚೆನ್ನಾಗಿದೆ, ಒಂದು ಸ್ವಲ್ಪ ಚೆನ್ನಾಗೆಲ್ಲ ಚೆನ್ನಾಗಿದ್ದಾರೆ ಕಣ್ರಿ ನಮ್ಮ ಅಜ್ಜಿಯವರು. ನಮ್ಮ ಮನೆಯಲ್ಲಿ ಇರೋರೆಲ್ಲರೂ ಟೀ ಲವರೇ ಕಣ್ರಿ. ನಮ್ಮ ಮನೆ ಎಲ್ಲರೂ, ನನ್ನ ಮಗ ಸಮೇತ ಅವ್ನು ಟೀ ಇನ್ನು ಎದ್ದ ತಕ್ಷಣ ಟೀ ಕೇಳ್ತಾನೆ. ಸಣ್ಣ ಹುಡುಗ್ರಿಗೆ ಕೊಡಬಾರ್ದು ಟೀ ಅಂತಾರೆ, ಏನು ಮಾಡೋಣ, ಅವನು ಅಷ್ಟೇ ಟೀನ ಇಷ್ಟಪಡ್ತಾನೆ. ಹಾಗಾಗಿ ಸ್ವಲ್ಪ ಸ್ವಲ್ಪ ಕೊಡ್ತೀನಿ ಟೀ ಅವನಿಗೆ ಅಷ್ಟೇ ಬೆಳಗ್ಗೆ ಹೊತ್ತು ಕೊಡೋದು.
ಓಕೆ ಫ್ರೆಂಡ್ಸ್, ಇಲ್ಲಿಗೆ ಟೀ ಕತೆ ಬಿಡೋಣ. ಬಿಟ್ಟರೆ ಇನ್ನು ಸಿಂಕಲ್ಲಿ ಹಾಕೊಬಿಟ್ಟಿದ್ದೆ ಎಲ್ಲ ಪಾತ್ರೆ ಎಲ್ಲನೂ. ಪಾತ್ರೆ ಸಿಂಕಲ್ಲಿ ಹಾಕ್ಬಿಟ್ಟು ಗ್ಯಾಸ್ ತೊಳ್ಕೊಂಡೆ. ಗ್ಯಾಸ್ ತೊಳ್ಕೊಂಡು ಮತ್ತು ಗ್ಯಾಸ್ ಕಟ್ಟೆ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಗ್ಯಾಸ್ ಕಟ್ಟೆ ಕ್ಲೀನ್ ಮಾಡಿಕೊಂಡು ಪಾತ್ರೆ ತೊಳೆದ್ಬಿಡೋಣ. ಫಸ್ಟು ಪಾತ್ರೆ ತೊಳ್ಕೊಂಡೆ, ಎಲ್ಲ ತೊಳೆದ್ಬಿಡೋಣ ಅಂತ. ಮತ್ತು ನೀರಲ್ಲಿ ಹಗಲೆಲ್ಲ ಕೈ ಇಡಬೇಕು ಅಂತಂದರೆ ಆಗಲ್ಲ, ಯಾಕಂದರೆ ನೀರು ಸ್ವಲ್ಪ ತಣ್ಣಗಿರ್ತಾವಲ್ವ ಈಗ, ಅದಕ್ಕಾಗಿ ನೀರೊಳಗಡೆ ಕೈ ಇಡೋಕ್ಕಾಗಲ್ಲ ಹಗಲೆಲ್ಲನೂ. ಅದಕ್ಕಾಗಿ ಅದೇ ಕೈಯಲ್ಲೇ ತೊಳೆದ್ಬಿಡೋಣ ಪಾತ್ರೆ ಅಂತಂತ ಜಲ್ದಿ ತೊಳ್ಕೊಂಡೆ ಪಾತ್ರೆನೂ. ಇವತ್ತೇನು ಪಾತ್ರೆ ಭಾಳ ಇರಲಿಲ್ಲ ಫ್ರೆಂಡ್ಸ್, ಸ್ವಲ್ಪ ಇದ್ದವು. ಯಾಕಂದರೆ ರಾತ್ರಿ ಒಂದು ಸ್ವಲ್ಪ ತೊಳೆದಿದ್ದೆ, ತಟ್ಟೆ ಊಟ ಮಾಡಿದ್ವಲ್ವ, ಆ ತಟ್ಟೆನ ಸ್ವಲ್ಪ ತೊಳೆದಿಟ್ಟಿದ್ವಿ. ಹಾಗೆ ಅಜ್ಜಿನೂ ಊಟ ಮಾಡಿದರೆ ಆ ಅಜ್ಜಿನೂ ತಟ್ಟೆ ತೊಳೆದು ಬಿಡ್ತಾಳೆ. ಹಾಗಾಗಿ ಸ್ವಲ್ಪ ಪಾತ್ರೆ ಕಮ್ಮಿ ಆಗ್ತವೆ. ಇವತ್ತೂ ಸ್ವಲ್ಪ ಪಾತ್ರೆ ಕಮ್ಮಿನೇ ಇದ್ದವು, ತೊಳ್ಕೊಂಡೆ. ಪಾತ್ರೆ ಎಲ್ಲ ತೊಳೆದಿದ್ದಾದ್ಮೇಲೆ ನಾನು ಅಡುಗೆ ಸ್ಟಾರ್ಟ್ ಮಾಡೋದು. ನೀವು ಕೇಳ್ಬೋದು, ಬೇರೆ ಅಡುಗೆ ಮಾಡೋದು, ಪಾತ್ರೆ ತೊಳೆಯೋದು, ಕಸ ಹೊಡೆಯೋದು ಅಷ್ಟೇ ನಾನು ನಿಮ್ಮ ಕೆಲಸ ಅಂತ. ಇಲ್ಲ ಫ್ರೆಂಡ್ಸ್, ನಾನು ಒಂಥರ ಕಂಪ್ಯೂಟರ್ ಸೆಂಟ್ರ್ ಥರ ಮನೆಯಲ್ಲೇ ನಾನು ಮಾಡ್ಕೊಂಡಿದ್ದೀನಿ. ಕಂಪ್ಯೂಟರ್ ಸೆಂಟ್ರು ಅಂತಂದೇ ಪ್ರತಿಯೊಂದು ನಾವೇನು ಹೊರ್ಗಡೆ ನಾವು ಆನ್ಲೈನ್ ಸೆಂಟ್ರಲ್ಲಿ ನಾವು ಅರ್ಜಿ ಹಾಕಬೇಕು ಅಂತಿದ್ದೀವೋ ಆ ಥರ ಎಲ್ಲ ಪ್ರತಿಯೊಂದು ಪ್ರತಿಯೊಂದು ಅರ್ಜಿನೂ ಹಾಕ್ತೀನಿ.
ಅರ್ಜಿನೂ ನಾನು ಹಾಕ್ತೀನಿ.
ಏನೇನು ಮಾಡ್ತೀನಪ್ಪ ಅಂತಂದರೆ, ನಾನು ಕ್ಯಾಸ್ಟ್ ಆ್ಯಂಡ್ ಇನ್ಕಮ್ ಸರ್ಟಿಫಿಕೇಟ್ ಮಾಡ್ತೀನಿ, ಆಧಾರ್ ಕಾರ್ಡ್ ಪ್ರಿಂಟ್ ತೆಗಿತೀನಿ, ರೇಷನ್ ಕಾರ್ಡ್ ಪ್ರಿಂಟ್ ತಕ್ಕೊಡ್ತೀನಿ, ಹಾಗೆ ರೇಷನ್ ಕಾರ್ಡ್ಗೆ ಸೇರ್ಪಡೆ ಮಾಡ್ತೀನಿ, ಮತ್ತು ರೇಷನ್ ಕಾರ್ಡಲ್ಲಿರೋ ಡಿಲೀಟ್ ಮಾಡಬೇಕು ಹೆಸರು ಅಂತಂದರು ಆ ಹೆಸ್ರನ್ನೂ ಡಿಲೀಟ್ ಮಾಡ್ತೀನಿ, ಮತ್ತು ಹೊಸ ಐಡೆಂಟಿ ಕಾರ್ಡ್ ಮಾಡ್ತೀನಿ, ಅಂದರೆ ವೋಟರ್ ID card ಮಾಡ್ತೀನಿ. ಮತ್ತು ಹಳೆ ವೋಟರ್ ID ಕಾರ್ಡಲ್ಲಿ ಫೋಟೋ ಚೇಂಜ್ ಮಾಡಬೇಕು, ಇಲ್ಲ ಅಡ್ರೆಸ್ ಚೇಂಜ್ ಮಾಡಬೇಕು, ಇಲ್ಲ ಏನಾದರೂ ನೇಮ್ ತಪ್ಪಾಗಿದ್ದರೆ ನೇಮ್ ಚೇಂಜ್ ಮಾಡಬೇಕು ಅಂತಿದ್ದರು ಅದು ಮಾಡ್ತೀನಿ. ಮತ್ತು ನಿವಾಸಿ ದೃಢೀಕರಣ ಪತ್ರ ಮಾಡ್ತೀನಿ. ಮತ್ತು ಇನ್ನೂ ಭಾಳ ಇದ್ದಾವೆ ಫ್ರೆಂಡ್ಸ್, ಹೇಳ್ಕೊತ ಹೋದರೆ ಒಟ್ಟು ಟೋಟಲ್ಲು ನನ್ನ 24 ಕೆಲಸ ನಾನು ಮಾಡ್ತೀನಿ ಮನೆಯಲ್ಲೇ. ಮನೆಯಲ್ಲೇ ಕಂಪ್ಯೂಟರ್ ಇಟ್ಕೊಂಡಿರೋದು ನಾನು. ಯಾವುದೇ ರೀತಿ ಶಾಪು ಆಗಲಿ ರೂಮ್ ಆಗಲಿ ನಾನು ಮಾಡ್ಕೊಂಡಿಲ್ಲ. ಹಾಲ್ ಒಳಗಡೆ ಇದು ಮನಿ ಪ್ಲಾಂಟ್ ಇಟ್ಟಿದ್ದೆ ಒಂದು ಡಬ್ಬದಲ್ಲಿ ಹಾಕ್ಬಿಟ್ಟು, ನೋಡಿ ಎಷ್ಟು ಚೆನ್ನಾಗಿ ಬೆಳೆದಿದೆ ಅಂತಂತ. ಅದಕ್ಕೆ ನೀರು ಖಾಲಿಯಾಗಿದ್ವು ಆ ಡಬ್ಬದಲ್ಲಿ. ಸೊ ಅದಕ್ಕೆ ನಮ್ಮ ಯಜಮಾನ್ರಿಗೆ ಹೇಳ್ದೆ, ರೀ ಡಬ್ಬಕ್ಕೆ ನೀರು ಹಾಕ್ರಿ ಅಂತ. ಸೊ ಅದಕ್ಕೆ ಅವ್ರು ಹಾಕ್ತಿದ್ದಾರೆ ನೀರನ್ನ. ಯಾಕಂದರೆ ನಾನು ಅಷ್ಟು ಎತ್ತರ ಇಲ್ಲಲ್ವ, ಆಗ ಸಿಗಲ್ಲ ನನಗೆ ಹಾಕೋದಕ್ಕೆ. ಅದಕ್ಕೆ ನಮ್ಮ ಹಸ್ಬೆಂಡೇ ಹಾಕ್ತಾರೆ ಅದನ್ನು. ಅವ್ರು ಹೇಳ್ತಾರೆ ಒಂದೊಂದು ಸತಿ ಸುಮ್ಮನೆ ತಮಾಷೆಗೆ ಹೇಳ್ತಾರೆ, ನೀನು ಎತ್ತರನೇ ಬೆಳೆದಿಲ್ಲಪ್ಪ, ಎತ್ತರ ಬೆಳಿಬೇಕು, ಕುಳ್ಳಿ ಆಗ್ಬಿಟ್ಟಿಯ ನೀನು ಮದುವೆ ಆದಮೇಲೆ ಅಂತ ಹೇಳ್ತಾರೆ. ಇನ್ನು ನನ್ನ ಮಗಳಿಗೆ, ಅಮ್ಮ ವಿಡಿಯೋ ಮಾಡು, ನಾನು ನೀರು ಕೊಡ್ತೀನಿ ನಿಮ್ಮ ಅಪ್ಪಾಜಿಗೆ ಹಾಕೋಕ್ಕೆ ಅಂತಂದರೆ, ಇಲ್ಲಮ್ಮ ನಾನೇ ನೀರು ಕೊಡ್ತೀನಿ, ನೀನೇ ವಿಡಿಯೋ ಮಾಡು ಅಂತಂದ್ಲು. ಆಗಲಿ ಅಮ್ಮ ನೀನೇ ಕೊಡು, ನಾನು ವಿಡಿಯೋ ಮಾಡ್ತೀನಿ ಅಂತ ನಾನೇ ವಿಡಿಯೋ ಮಾಡಿದೆ, ಅವಳು ನೀರು ಕೊಟ್ಟಳು. ಸೊ ಮತ್ತೆ ಬೆಡ್ರೂಮ್ ಒಳಗಡೆ ಬಂದೆ. ಇನ್ನೇನು ನನ್ನ ಮಕ್ಕಳಿಬ್ರು ಎದ್ದಿದ್ರಲ್ವ, ಸೊ ಅದಕ್ಕೆ ಬೆಡ್ಡೆಲ್ಲ ಕ್ಲೀನ್ ಮಾಡಿಬಿಡೋಣ, ಎಲ್ಲ ಮಡ್ಚಾಕಿ ಬ್ರಷ್ ಇಟ್ಟು ಅಂತ.
ರಾತ್ರಿಗೆ ಚಳಿಯಾಗುತ್ತೆ ಅಂತಂತ ಸ್ವೆಟರೆಲ್ಲ ಹಾಕ್ಕೊಬಿಡ್ತಾರೆ ನಮ್ಮ ಯಜಮಾನ್ರು, ನನ್ನ ಮಕ್ಕಳು ಎಲ್ಲ ಟೋಪಿ ಎಲ್ಲ ಹಾಕ್ಕೋತಾರೆ. ಬೆಳಗ್ಗೆ ಎದ್ದ ತಕ್ಷಣ ಎಲ್ಲಿ ಬೇಕೋ ಅಲ್ಲಿ ಬಿಸಾಡ್ಬಿಡ್ತಾರೆ ಬಿಚ್ಚಿ. ಕ್ಲೀನಾಗಿ ಅವೆಲ್ಲಿರ್ತಾವೋ ಆ ಜಾಗದಲ್ಲಿ ಇಡಬೇಕು ಅನ್ನೋದೇ ಇರಲ್ಲ. ನಮ್ಮ ಮನೇಲೇ ಅಷ್ಟೇ. ಸೊ ಎಲ್ಲರ ಮನೆಗೂ ಇದೇ ಕತೆ ಆಗಿಬಿಟ್ಟಿದೆ, ಏನೂ ಮಾಡೋಕ್ಕಾಗಲ್ಲ. ಇನ್ನೂ ಸ್ವೆಟರೆಲ್ಲ ತಗ್ಲಾಕ್ಬಿಟ್ಟೆ. ತಗ್ಲಾಕಿ ಮತ್ತೆ ಬೆಡ್ಶೀಟ್ ಮಡ್ಚಾಕಣ ಅಂತ ರೆಡಿ ಆದೆ. ನಮ್ಮ ಹಸ್ಬೆಂಡ್ ಏನೋ ಹೇಳ್ತಿದ್ರು, ಅದನ್ನು ಕೇಳ್ತಿದ್ದೆ. ಮತ್ತು ನನ್ನ ಮಗ ಬಂದು, ಅಮ್ಮ ನಾನು ನಿನ್ಗೆ ಎಲ್ಪ್ ಮಾಡ್ತೀನಮ್ಮ ಅಂತಂದ. ಸೊ ಮಗನೇ ಮಾಡು, ಯಾರು ಬೇಡಂದ್ರು ಎಲ್ಪ್ ಮಾಡೋರು ಯಾರನ್ನ ಬೇಡ ಅಂತಾರ ಹೇಳು ಅಂತ ಹೇಳ್ದೆ. ಅವನು ತಲ್ಮುಟೆ ಆ ಕಡೆಯಿಂದ ಈ ಕಡೆಗೆ ಹಾಕ್ತಾನೆ, ಈ ಕಡೆಯಿಂದ ಆ ಕಡೆಗೆ ಹಾಕ್ತಿದ್ದಾನೆ. ಅದೇ ಎಲ್ಪ್ ಅಂದ್ಕೊಬಿಟ್ಟಿದ್ದಾನೆ ಅವನು. ನಮ್ಮ ಪಕ್ಕದ ಮನೆ ಹುಡುಗ ಪ್ರತೀಕ್ ಅಂತ, ಅವನು ಬಂದ ಒಳಗಡೆ, ಅದೇ ನನ್ನ ಮಗನ ಕರ್ಕೊಂಡು ಹೋಗೋಕ್ಕೆ ಆಡೋಕ್ಕೆ ಅಂತ. ಸೊ ಅವನ ಹತ್ರ ಮಾತಾಡ್ತಿದ್ದೆ ನಾನು. ಬಾರಪ್ಪ ಬೆಡ್ಶೀಟ್ ಮಡ್ಚಾಕು, ನನಗೆ ಕೆಲಸ ಸ್ವಲ್ಪ ಭಾಳ ಐತೆ ಅಂತ ಅವ್ನು ಕರಿತಿದ್ದ. ಅವನು ಹಾಂ ಹಾಂ ಅಂತಿದ್ದ. ಅವನಿಗಿನ್ನೂ ಸ್ವಲ್ಪ ಮಾತಾಡೋದಕ್ಕೆ ಬರಲ್ಲ, ಎಲ್ಲ ಅರ್ಥ ಆಗುತ್ತೆ, ಇನ್ನೂ ಅವ್ನಿಗೆ ಮಾತಾಡೋಕ್ಕೆ ಬರಲ್ಲ. ಈಗ ನಾನು ಬೆಡ್ಶೀಟೆಲ್ಲ ಮಡ್ಚಾಕಿದ್ದೆ. ಬೆಡ್ಶೀಟೆಲ್ಲ ಮಡ್ಚಾಕ್ಬಿಟ್ಟು ಬೆಡ್ ಮೇಲೆಲ್ಲ ಒಂದು ಸ್ವಲ್ಪ ಡಸ್ಟ್ ಎಲ್ಲ ಇರುತ್ತಲ್ವ, ಕಾಲೆಲ್ಲ ಈ ಥರ ನನ್ನ ಮಗ ತುಳಿತಿದ್ದಾನಲ್ವ, ಆ ಥರ ತುಳಿತಿರ್ತಾನೆ ಯಾವಾಗ್ಲೂ. ಅದಕ್ಕೆ ಕಾಲಲ್ಲಿ ಡಸ್ಟು, ಕಾಲಲ್ಲಿರೋದೆಲ್ಲ ಡಸ್ಟ್ ಬಂದಿರುತ್ತೆ ಅಂತ ನಾನು ಪೊರ್ಕೆ ತಗೊಂಡು ಸ್ವಲ್ಪ ಬೆಡ್ಡೆಲ್ಲ ಕ್ಲೀನಾಗಿ ಅಂದ್ಬಿಟ್ಟು ನೀಟಾಗಿ ಸೆಟ್ ಮಾಡಿ ಬೆಡ್ನ ಅದ್ರ ಮೇಲೆ ಕಸ ಹೊಡ್ಕೊಬಿಡ್ತೀನಿ. ಹಾಗೆ ಎಲ್ಲ ಡಸ್ಟೆಲ್ಲ ಹೊರ್ಗಡೆ ಬಂದುಬಿಡುತ್ತೆ. ನೋಡಿ, ಅವನೇ ನೋಡಿ ಪ್ರತೀಕ್ ಅಂತಂದರೆ. ಅವನ ಫೇಸ್ ಕಾಣ್ತಿಲ್ಲ, ಮುಂದಿನ ವೀಡಿಯೋದಲ್ಲಿ ತೋರಿಸ್ತೀನಿ ಅವನ ಫೇಸ್ ಹೇಗಿದೆ ಅಂತ. ಕ್ಯೂಟಾಗಿದ್ದಾನೆ, ತುಂಬ ಕ್ಯೂಟಾಗಿದ್ದಾನೆ. ಅವ್ನು ನೋಡಿಬಿಟ್ರೆ ನನಗೆ ಕಡಿಬೇಕು ಅನಿಸುತ್ತೆ, ಅಷ್ಟು ಕ್ಯೂಟಾಗಿದ್ದಾನೆ ಅವನು. ಅಣ್ಣ ಬಾ ಅಣ್ಣ ಆಡಕ್ಕೆ ಹೋಗೋಣ ಅಂತ ಕರೀತಿದ್ದ ನನ್ನ ಮಗನ್ನ. ಸೊ ಅವನು ಆಡಕ್ಕೆ ಹೋದ ನನ್ನ ಮಗನೂ ಅವನ ಜೊತೆಗೆ. ಸೊ ನಾನು ಬೆಡ್ಡೆಲ್ಲ ಕ್ಲೀನ್ ಮಾಡಿಬಿಟ್ಟು ಕಸ ಹೊಡ್ಕೊಬಂದೆ, ಒಳಗಿಂದ ಕಸ ಹೊಡೆದೆ. ಸೊ ಇಲ್ಲಿಗೆ ನಾನು ವ್ಲಾಗ್ನ ಎಂಡ್ ಮಾಡ್ತಿದ್ದೀನಿ ಫ್ರೆಂಡ್ಸ್. I hope ನನ್ನ ವೀಡಿಯೋ ತುಂಬ ಇಷ್ಟ ಆಗಿದೆ ಅಂದ್ಕೊತಿದ್ದೀನಿ. ಪ್ಲೀಸ್ ನನ್ನ ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಹಾಗೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.